ಯುವ ಸರ್, ಮೊನ್ನೆ ಒಂದು ವಿಡಿಯೋ ನೋಡಿದೆ, ಅದರಲ್ಲಿ ಒಬ್ರು ತಾಯಿ ನಿಮ್ಗೆ ಆ, ನಿಮ್ಮ ಚಿಕ್ಕಮ್ಮನ್ನ ಚೆನ್ನಾಗಿ ನೋಡ್ಕೊಳಪ್ಪ ಅಂತ ಹೇಳ್ತಾರೆ. ಮೀನ್ಸ್ ಅದು ನಿಮ್ಮ ನಿಮ್ ಮೇಲೆ ಎಕ್ಸ್ಪೆಕ್ಟೇಷನ್ ನ ತೋರ್ಸುತ್ತೆ ಎಷ್ಟಿದೆ ಅಂತ, ಫ್ಯಾಮಿಲಿ ಕಡೆ ಆಗ್ಬೋದು ಅಥವಾ ಮೂವಿ ಕಡೆ ಆಗ್ಬೋದು. ನಿಮ್ಗೆ ಇದು ಎಷ್ಟು ಪ್ರೆಷರ್ ತರುತ್ತೆ ಅಂತ ಹೇಳಿ.
ಅಲ್ಲಿ ಅವ್ರಿಗೂ ನಾನು ಹೇಳ್ದೆ, ಇವಾಗ ನಮ್ ಇಡೀ ಟೀಮ್ ನೋಡ್ಕೊತಿರೋದೇ ಅವರು. ಅವ್ರು ನಮ್ಗೆ ತುಂಬಾ ಚೆನ್ನಾಗಿ ನೋಡ್ತಾರೆ. ಅಫ್ಕೋರ್ಸ್ ನಮ್ ಚಿಕ್ಕಮ್ಮನ ನಾವ್ ನೋಡ್ಕೊಂಡೇ ನೋಡ್ಕೊತೀವಲ್ಲ, ಅದೇನ್ ಪ್ರತಿಯೊಬ್ಬ ನಾನ್ ಬರೀ ನನ್ಗಂತಲ್ಲ, ಪ್ರತಿಯೊಬ್ರಿಗೂ ಅವ್ರ ತಂದೆ ತಾಯಿ, ಅವ್ರ ಚಿಕ್ಕಮ್ಮ ಚಿಕ್ಕಪ್ಪನ ನೋಡ್ಕೊಳ್ಳೋ ಜವಾಬ್ದಾರಿನೇ ಅಲ್ವಾ?
ಅಲ್ಲ, ಈ ಈ ಎಕ್ಸ್ಪೆಕ್ಟೇಷನ್ ನಿಮ್ಗೆ ಎಷ್ಟು ಪ್ರೆಷರ್ ತರುತ್ತೆ?
ಅದ್ ಎಕ್ಸ್ಪೆಕ್ಟೇಷನ್ ಅಲ್ಲ, ಜವಾಬ್ದಾರಿ.
ಸರ್ ರೋಹಿತ್ ಸರ್ ಇದೆ ಸರ್. ಪೂರ್ಣಚಂದ್ರ ಸರ್ ಹೇಳಿದ್ರು ಸಿನಿಮಾದಲ್ಲಿ ಮದರ್ ಸೆಂಟಿಮೆಂಟ್ ಇದೆ ಅಂತ. ಜೋಗಿ ತರ ಏನಾದ್ರು ಎಕ್ಕ ಕಾಡುತ್ತಾ ಅಂತ.
ಎಕ್ಕ ಕಾಡತ್ತೆ, ಜೋಗಿ ತರ ಕಾಡತ್ತೆ ಗೊತ್ತಿಲ್ಲ.
ಅಲ್ಲ, ಮದರ್ ಸೆಂಟಿಮೆಂಟ್ ಎಷ್ಟು ಪರ್ಸೆಂಟೇಜ್ ಇದೆ ಸಿನಿಮಾದಲ್ಲಿ? ಮದರ್ ಸೆಂಟಿಮೆಂಟ್ ಎಷ್ಟು ಪರ್ಸೆಂಟೇಜ್ ಇದೆ
ನಾನು ಅದೆಲ್ಲ ಹೆಂಗ್ ಹೇಳಿ ಗುರು, ಇಷ್ಟು ಪರ್ಸೆಂಟ್ ಮದರ್ ಸೆಂಟಿಮೆಂಟ್ ಹಾಕಿದೀನಿ, ಇಷ್ಟು ಪರ್ಸೆಂಟ್ ಲವ್ ಹಾಕಿದೀನಿ, ನಾನು ಹಾಕ್ಬಿಟ್ಟು ಅಡ್ಗೆ ಮಾಡ್ದಂಗ್ ಮಾಡ್ದಂಗ್ ಆಗಲ್ಲ. I don't know, I mean mother ಸೆಂಟಿಮೆಂಟೇನೆ ನನಗೆ ಇದೆ ಅನ್ನೋದು ನನಗೆ ಇವಾಗ ಇವ್ರು ಹೇಳದ್ಮೇಲೆ ಯೋಚನೆ ಮಾಡಿದೆ, ಹೌದಾ ಇದೆಲ್ಲ ಇದೆಯಾ ಅಂತ. ಬಟ್ ಕಾಡತ್ತೆ, ಅಂದ್ರೆ ಬೇರೆ ರೀತಿ ಕಾಡತ್ತೆ.
ಸರ್? ಆದಿತ್ಯ ಸರ್ ಕ್ಯಾರೆಕ್ಟರ್ ಹೇಗೆ ಹೋಗುತ್ತೆ ಸಿನಿಮಾ? ಯಾಕಂದ್ರೆ
ಸಿನಿಮಾ ನೋಡಿ, that is a surprise. ಅದಕ್ಕೆ
ರೋಹಿತ್ ಸರ್, ನಿಮ್ಮ ಡೈರೆಕ್ಷನ್ ಅಲ್ಲಿ ರತ್ನ ಪ್ರಪಂಚ ಮಗು ಆಯ್ತು. ಸೊ ಉತ್ತರಕಾಂಡ ಮೃಗ ಆಗುತ್ತಾ, ಎಕ್ಕ ಮೃಗ ಆಗುತ್ತಾ?
ನನಗೆ ಎಲ್ಲ ನನ್ನ ನನಗೆ ನಾನು ಮೂರುವರೆಗೆ ಮಲಗಿ ಬೆಳಿಗ್ಗೆ ಪ್ರೊಸೆಸಿಂಗ್ ಸ್ಲೋ ಆಗ್ಬಿಟ್ಟಿದೆ ಇವತ್ತು. ಮಗು ಮೃಗ ಎರಡೂ ನನಗೆ ಎಕ್ಕ ಎಕ್ಕ ಬಗ್ಗೆ ಮಾತಾಡ್ತಿದೀವಲ್ಲ, ಸೊ ಅದ್ರ ಬಗ್ಗೆ
ಯುವ ಸರ್, ಎಷ್ಟೇ ಒಳ್ಳೆ ಸಿನಿಮಾ ಮಾಡಿದ್ರು, ಸೊ ಎಷ್ಟೇ ಪಾಸಿಟಿವ್ ಆಗಿದ್ರು, ನೆಗೆಟಿವ್ ಅನ್ನೋದು ಅದು ಬಿಡಲ್ಲ. ಆ, ಅದು ಸೆಲೆಬ್ರಿಟೀಸ್ ಅಂತ ಅಂದ್ರೆ ನೀವು ಹೆಂಗ್ ನೋಡ್ತೀರಾ ಅಂತ ನೆಗೆಟಿವ್ ಕಾಮೆಂಟ್ಸ್ ಬರ್ತಾ ಇರುತ್ತೆ, ನೆಗೆಟಿವ್ ಟ್ರೋಲ್ಸ್ ಮಾಡ್ತಿರ್ತಾರೆ. ಸೊ ಅದನ್ನೆಲ್ಲ ಅಬ್ಸರ್ವ್ ಮಾಡಿ ಮಾಡ್ತಿರ್ತೀರಾ ಹೇಗೆ, ಅದ್ರ ಬಗ್ಗೆ ಏನ್ ರಿಯಾಕ್ಷನ್ ಕೊಡ್ತೀರಾ ಅಂತ?
ಅಫ್ಕೋರ್ಸ್ ಕ್ರಿಟಿಸಿಸಮ್ ಅನ್ನೋದು ಇದ್ದೇ ಇರುತ್ತೆ. ಅಂಡ್ ಅದರಿಂದ ನನ್ಗೆ ಏನಾದ್ರು ಬೆಳವಣಿಗೆ ಹೆಲ್ಪ್ ಆಗುತ್ತೆ ಅಂದ್ರೆ ಅದನ್ನ ತಗೋತೀನಿ.
ಸರ್ ರೋಹಿತ್ ನಿಮ್ಗೆ ಸರ್, ಇತ್ತೀಚೆಗೆ ಅಂದ್ರೆ ಒಂದು ಫೈವ್ ಇಯರ್ಸ್ ಆದ್ಮೇಲೆ ಹೀರೋಗೆ ಎಷ್ಟು ಪ್ರಾಮುಖ್ಯತೆ ಕೊಡ್- ಕೊಡ್ತಾರೋ ಅಷ್ಟೇ ಪ್ರಾಮುಖ್ಯತೆ ಡೈರೆಕ್ಟರ್ಸ್ ಕೊಡ್ತಾರೆ. ನೀವು ಒಂಚೂರು ಮುಂದೆ ಬಂದೊಂದು ಪ್ರಮೋಷನ್ಸ್ ಅಂದ್ರೆ ಕೆ- ಅಂದ್ರೆ ಎಲ್ಲರಿಗೂ ಗೊತ್ತಿದೆ, ಇಲ್ಲ ಅಂತಲ್ಲ, ಎಲ್ಲ ಒಂದ್ ಕಡೆ ಆ, ರೋಹಿತ್ ಅವ್ರು ಯಾರು, ಸೊ ಲಾಸ್ಟ್ ಸಿನಿಮಾ ಯಾವ್ದು ಅಂತ ತಿಳ್ಕೊಂಡ್ರೆ ಇನ್ನೂ ಸ್ವಲ್ಪ ಜನ ಬರ್ಬೋದಲ್ವಾ? ಸೊ ರತ್ನ ಪ್ರಪಂಚ ಒಂದು ಬ್ಲಾಕ್ ಬಸ್ಟರ್ ಹಿಟ್ ಕೊಟ್ಟಂತವ್ರು, ಸೊ ಆ ತರ ನೀವು ಸ್ವಲ್ಪ ಮುಂದೆ ಬರ್ಬೋದಲ್ಲ, ಸ್ವಲ್ಪ ನೀವು ಹಿಂದೆ ಜಾಸ್ತಿ ಉಳ್ಕೊಂತೀರಾ ಅಂತ ಒಂದು ಕಂಪ್ಲೇಂಟ್.
ಏನೋ ನನಗೆ ಅದೇನೋ
ಬ್ರ್ಯಾಂಡ್ ಆಗ್ಬೇಕು ಅಂತ.
ಬ್ರ್ಯಾಂಡ್ ಅಲ್ಲ, ಬ್ರ್ಯಾಂಡ್ ಗಿಂಡ್ ಅಂತಲ್ಲ, ಅನವಶ್ಯಕ ಅನ್ಸತ್ ನನ್ನ ಪರ್ಸ್ಪೆಕ್ಟಿವ್ ಬೇರೆ ಅದ್ರ ಬಗ್ಗೆ.
ಇಲ್ಲ ಸರ್, ಇತ್ತೀಚೆಗೆ ಹೀರೋ ಡೈರೆಕ್ಟರ್ಸ್ ಅಂತ ಅಲ್ಲ, ಒಬ್ರು ಚಿಕ್ಕ ಕ್ಯಾರೆಕ್ಟರ್ ಸಹ ತುಂಬಾ ಪ್ರಮೋಷನ್ಸ್ ಮಾಡ್ತಾರೆ.
ಸೊ
ಅವ್ರು ನೆಕ್ಸ್ಟ್ ಲೆವೆಲ್ ಅಲ್ಲಿ ಇರ್ತಾರೆ, ನಾನೇ ಹೀರೋ ತರ ಅಂದ್ರೆ ಪ್ರಮೋಷನ್ ಮಾಡೋದು ಇಂಪಾರ್ಟೆಂಟ್. ಬಟ್ ನೀವಿಂತ ಒಂದು ಒಳ್ಳೆ ಸಿನಿಮಾ ಕೊಟ್ಟು ಸೊ ನೀವು ಈ ತರ ನಾಚಿಕೆ ಪಟ್ಕೊಂಡ್ರೆ ಹೇಗೆ ಅಂತ.
ಸಿನಿಮಾ ಓಡಿದ್ರೆ ಆಯ್ತಲ್ಲ, ಪ್ರೊಡ್ಯೂಸರ್ ದುಡ್ಡು ಮಾಡಿ ನನ್ಗೆ ಇನ್ನೊಂದ್ ಪಿಕ್ಚರ್ ಕೊಟ್ರೆ ಆಗೋಯ್ತು. ನಾಚಿಕೆ ಗೀಚಿಕೆ ಎಲ್ಲ ಇಲ್ಲ ಸರ್, ಅದೆಲ್ಲ ಸುಳ್ಳು. ನಾನ್ ನಾಚಿಕೆ ಹಂಗಿದ್ರೆ ಹೀರೋಯಿನ್ ಪಕ್ಕದಲ್ಲಿ ಕೂತ್ಕೋತಾ ಇರ್ಲಿಲ್ಲ ನಾನು.
ಬಟ್ ಅದಕ್ಕಿಂತ ಇವಾಗ ನಾವು ಸಿಕ್ಕಾಪಟ್ಟೆ ಬಿಸಿ ಅವರು, ಅಂದ್ರೆ ಸಿಗದೇ ಇಲ್ಲ. ಅಂದ್ರೆ ಸಿನಿಮಾ ಕೆಲಸ ನಡೀತಿದೆಯಲ್ಲ, ನಾವ್ ಹಾಕಿರೋ ಟೈಮ್ ಪೀರಿಯಡ್ ಅಲ್ಲಿ ಅಫ್ಕೋರ್ಸ್ ದೊಡ್ಡ ರೆಸ್ಪಾನ್ಸಿಬಿಲಿಟಿ ಇರೋದೇ ಅವ್ರ ಮೇಲೆ, ಆನ್ ಟೈಮ್ ಎಲ್ಲದನ್ನು ಮುಗಿಸ್ಬೇಕಂತ. ಸೊ ಆದಷ್ಟು ಅವ್ರು ಫ್ರೀ ಇದ್ದಾಗೆಲ್ಲ ಅವ್ರು ಬರ್ತಾನೆ ಇದ್ದಾರೆ.
ಈ ಫಿಲಮ್ ಅಂತೂ ಗ್ಯಾರಂಟಿ ಬಂದಿದ್ದೀನಿ ಎಲ್ಲ ಕಡೆ. ನಮ್ಗೆ ಡಿ ಪಿಕ್ಚರ್ಸ್ ಪಕ್ಕದಲ್ಲಿ ಇದಾರ, ಯಾಕ್ರಿ ಹೇಳಿಲ್ಲ ನೀವು ಸ್ವಾಮಿ?
ಅದು ನೀವು ನಾಲ್ಕು ಜನಕ್ಕೆ ಮಾತ್ರ ಇಂಟರ್ವ್ಯೂ ಕೊಟ್ಟಿದ್ದೀರಲ್ಲ ಸರ್, ಅದು ಗೊತ್ತಾಗಿಲ್ಲ.
ಸರ್ ನೀವು ಬಂದ್ರೆ ಎಲ್ರಿಗೂ ಕೊಡ್ತೀವಿ ನಾವು. ಇವಾಗ ಪ್ರಮೋಷನ್ ಮಾಡೋದು ಇಂಪಾರ್ಟೆಂಟ್ ನಮ್ಗೆ. ಔಟ್ಪುಟ್ ಇದೆಯಲ್ಲ ಸರ್, ನನ್ಗೇನಿಲ್ಲ ಇವಾಗ ನಾಳೆ ಸೆನ್ಸಾರ್ ಆಗ್ಬೇಕು ಅಂತ ಇದೆ.
ಓವರ್
So there is a lot of work going on.
Over all ನೀವು ಬ್ರ್ಯಾಂಡ್ ಆಗ್ಬೇಕು ಅಂತ ಅಂದ್ರೆ ಎಲ್ಲರೂ ಆಗ್ಬೇಕು, ನೀವು ಆಗ್ಬೇಕು ಅಂತ.
Karthik
ಅದು it's a plus thing industry.
I I hope so sir, I don't know.
Karthik sir sir release plan ಎಲ್ಲ ಯಾವ ತರ ಮಾಡ್ತಿದ್ದೀರಾ ಅಂತ ಏಯ್ಟೀನ್ತ್, because ಅದೇ ದಿನ ಜೂನಿಯರ್ ಕೂಡ ರಿಲೀಸ್ ಆಗ್ತಿದೆ. ಎರಡು ಕೂಡ ಎಕ್ಸ್ಪೆಕ್ಟೇಷನ್ಸ್ ಇರುವಂತ ಸಿನಿಮಾನೇ. ಅವರು ಕೂಡ ಯಂಗ್ಸ್ಟರ್, ಇವರು ಕೂಡ ಯಂಗ್ಸ್ಟರ್ಸ್, ಇಬ್ಬರ ಮೇಲೇನು ಸಮಾನವಾದಂತ ಎಕ್ಸ್ಪೆಕ್ಟೇಷನ್ಸ್ ಇದೆ. ಸೊ ನೀವು ರಿಲೀಸ್ ಡೇಟ್ ನ ಏನಾದ್ರು ಡಿಸ್ಕಷನ್ ಮಾಡಿದ್ರ ಆ ಟೀಮ್ ಜೊತೆ, ಅಥವಾ ಪೋಸ್ಟ್ಪೋನ್ ಮಾಡ್ಕೊಳ್ಳಿ, ಪ್ರೀಪೋನ್ ಮಾಡ್ಕೊಳ್ಳಿ ಅನ್ನೋ ತರದ್ದು?
ಆ ಥರ ಏನು ಮಾಡಿಲ್ಲ. ಎರಡನೇದು, ಎರಡು ಪಿಕ್ಚರ್ಗೆ ಸ್ಪೇಸ್ ಇದೆ ಸರ್. ಎರಡು ಪಿಕ್ಚರ್ಗೆ ಥಿಯೇಟರ್ ಸ್ಪೇಸ್ ಇದೆ. ರಿಲೀಸ್ ಪ್ಲಾನ್ ದೊಡ್ಡದಾಗೇ ಇರುತ್ತೆ, ಅರೌಂಡ್ ತ್ರೀ ಹಂಡ್ರೆಡ್ ಥಿಯೇಟರ್ಸ್ ಇದ್ದೇ ಇರುತ್ತೆ. ಓವರ್ಸೀಸ್ ಸೇಮ್ ಡೇ ಆಗುತ್ತೆ. ಹೋಮ್ ಸ್ಕ್ರೀನ್ ಎಂಟರ್ಟೈನ್ಮೆಂಟ್ ಅಂತ U S A, U K, U A E, Australia also censor ಆಗಬೇಕು ಆಸ್ಟ್ರೇಲಿಯಾ. ಸೊ ಇಲ್ಲಿ ಸೆನ್ಸರ್ ಆದ್ಮೇಲೆ ಅಲ್ಲಿ ಸೆನ್ಸರ್ ಆಗಬೇಕು. ಎಲ್ಲ ನೋಡಿಕೊಂಡು ಅವತ್ತಿನ ದಿನನೇ ರಿಲೀಸ್ ಮಾಡಬೇಕು ಅಂತ. ಅಂಡ್ ಆಲ್ಸೋ ಔಟ್ಸೈಡ್ ಕರ್ನಾಟಕ ಕೂಡ ಎಲ್ಲಿ ಮೇಜರ್ kannada ಪಾಪ್ಯುಲೇಷನ್ ಇದೆ ವಿತ್ ಇನ್ ಇಂಡಿಯಾ, ಅದು ಎಲ್ಲ ಕಡೆ ಮಾಡ್ತಾ ಇದೀವಿ.
ಯಾಕೆಂದ್ರೆ ಇದು ಕೂಡ almost B C centre audience, ಅಂದ್ರೆ ಮಾಸ್ ಸಿನಿಮಾ, ಅದು ಕೂಡ ಅದೇ ತರದ್ದು ಇರುತ್ತೆ ಅಂತಿದ್ದಾರೆ. ಅದು ಅಲ್ಲದೆ ಈಗ ಮಹಾದೇವ್ ಆದ ನಂತರ ತುಂಬಾ ಗ್ಯಾಪ್ ಆಯ್ತು, ತುಂಬಾ ಗ್ಯಾಪ್ ಇತ್ತು, ತುಂಬಾ ದೊಡ್ಡ ಸಿನಿಮಾಗಳು ಯಾವ್ದು ಬಂದಿರಲಿಲ್ಲ. ಸೊ ಆ ಸ್ಪ್ಯಾನ್ ಅಲ್ಲಿ ಯಾವ್ದಾದ್ರು ಮಧ್ಯದಲ್ಲಿ ಯಾವ್ದಾದ್ರು ಬಂದಿದ್ರೆ ಆ ತರದ್ದೇನು?
ಮಾದೇವಗೂ ಇದಕ್ಕೆ ನಾಲ್ಕೇ ವಾರ ಗ್ಯಾಪ್ ಇರೋದು ಸರ್, ನಾಲ್ಕು ಐದು ವಾರ ಗ್ಯಾಪ್ ಇರೋದು. ಅಂಡ್ ಅದು ಇನ್ನೂ ಚೆನ್ನಾಗಿ ಹೋಗ್ತಿದೆ. ನಾನು ಮೊನ್ನೆ ಯಾರೋ ಎಲ್ಲೋ ಥಿಯೇಟರ್ ಅವ್ರ ಹತ್ರ ಮಾತಾಡ್ತಿರೋದು, ನಾಲ್ಕನೇ ವಾರನೂ ಚೆನ್ನಾಗಿ ಹೋಗ್ತಿತ್ತು ಪಿಕ್ಚರು. ಬಟ್ ಆ ಪಿಕ್ಚರ್ಗೂ ಥಿಯೇಟರ್ ಸಿಗುತ್ತೆ. ನಮ್ಗೆ ಏನು ಥಿಯೇಟರ್ ಕಿತ್ತಾಟ ಅನ್ನೋದು ಏನಿರಲ್ಲ ಸೊ ಥಿಯೇಟರ್ಗೆ ಅವ್ರಿಗೂ ಎಷ್ಟು ಥಿಯೇಟರ್ ಮಾಡ್ತಾರೆ, ಅವರು ಒಳ್ಳೆ ಡಿಸ್ಟ್ರಿಬ್ಯೂಟರ್ ಗಂಗಾಧರ್ ಅವರು ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದಾರೆ. ಸೊ ಅವ್ರಿಗೂ ಎಷ್ಟು ಥಿಯೇಟರ್ ಸಿಗುತ್ತೆ ಸಿಕ್ಕೇ ಸಿಗುತ್ತೆ. ನಮ್ಗೆ ಎಷ್ಟು, ನಾವು ಎಷ್ಟು ಥಿಯೇಟರ್, ನಾಳೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಎರಡು ಪಿಕ್ಚರ್ದು ನಾಳೆ ಥಿಯೇಟರ್ ಆಗಿ ಬರುತ್ತೆ.
ನಾವು ಇಬ್ರು ದೊಡ್ಡ ಡಿಸ್ಟ್ರಿಬ್ಯೂಟರ್ಸ್ ಇದೀವಿ.
ಅದೇ ಸರ್, ಅದೇ ಸರ್, ಇಬ್ರು ಇದಾರಲ್ಲ, ಇಬ್ರಲ್ಲಿ ಯಾರು?
ಈಗ ಇಬ್ರು ಜೊತೆಗೆ ಮಾಡಿ. ನಿಮ್ಗೆ ವ್ಯಾಪಾರದ ದೃಷ್ಟಿಯಲ್ಲಿ, ವ್ಯಾಪಾರ ಸರ್ಕಲ್ ಅಲ್ಲಿ ನೋಡಿದ್ರೆ ಜಯಣ್ಣ, ಕೆ ಆರ್ ಜಿ ಎರಡು ಹೆಸರು ಸಂಸ್ಥೆ ಬೇರೆ ಅಂದ್ರು ಮಾಡೋದ್ ಜೊತೆಗೆ ಆ, ಒಂದೇ ಆಫೀಸಲ್ಲೇ ಎರಡು, ಅವ್ರು ಮಾಡೋದಾಗ್ಲಿ ನಾವು ಮಾಡೋದಾಗ್ಲಿ ಒಂದೇ ಆಫೀಸಲ್ಲೇ ವ್ಯಾಪಾರ ನಡೆಯೋದು. ಸೊ ನಮ್ದಲ್ಲಿ ಆ ತರ ನಾವ್ ಎಲ್ಲೂ ಹೆಸರು, ಅದಕ್ಕೆ ಎಲ್ಲೂ ಹೆಸರು ಹಾಕ್ಸಿಲ್ಲ, ಯಾಕಂದ್ರೆ ಪ್ರೊಡ್ಯೂಸರ್ಸೇ ಡಿಸ್ಟ್ರಿಬ್ಯೂಟರ್ಸ್ ಆಗಿರೋದ್ರಿಂದ. But outside Karnataka, north India ಮತ್ತೆ ಬೇರೆ ಇದರಲ್ಲ, ಅದು ಇವತ್ತು ನಾಳೆ ಹೇಳ್ತೀನಿ. ಓವರ್ಸೀಸ್ ಮಾತ್ರ ಹೋಮ್ ಸ್ಕ್ರೀನ್ ಎಂಟರ್ಟೈನ್ಮೆಂಟ್ ಅವ್ರು ನಮ್ದು ಹೊಯ್ಸಳನ್ನು ಅವರೇ ಮಾಡಿದ್ದು, ಆಮ್, ಮತ್ತೆ ನಂಗೆ ಕೆ ಜಿ ಎಫ್ ಟು ಅವರೇ ಮಾಡಿದ್ದು, ಕಾಂತಾರ ಅವರೇ ಮಾಡಿದ್ದು, ಸೊ ಅವರೇ ನಮ್ದು ರೆಗ್ಯುಲರ್ ಡಿಸ್ಟ್ರಿಬ್ಯೂಟರ್ಸ್ ಓವರ್ಸೀಸ್. ಅದೆಲ್ಲ ಹೇಳ್ತೀವಿ ಒಂದು ಟೂ ತ್ರೀ ಡೇಸ್ ಆದ್ಮೇಲೆ. ಅದನ್ನ ಪ್ಲಾನ್ ಇದ್ರೆ ಹೇಳೇ ಹೇಳ್ತೀವಿ ಸರ್. ಈಗ ಸದ್ಯಕ್ಕೆ ಅವೆಲ್ಲ ಕೂತಿಲ್ಲ, ಈಗ ಕೂತ್ಕೋಬೇಕು. ಈಗ ಮುಗಿಸ್ಕೊಂಡು ನಾವು ಹೇಳ್ದಂಗೆ ಒಳ್ಳೆ ಒಂದ್ ಟೈಮ್ ಫ್ರೇಮ್ ಅಲ್ಲಿ ಮಾಡಿರೋದ್ರೆ ಅವರು ರೋಹಿತ್ ಅವ್ರು ಹೇಳಿದ್ರು ಮೂರುವರೆಗೆ ಎದ್ದು ಅವರು ಮಲ್ಗಿ ಈಗ ಎದ್ದು ಬಂದಿರೋದು ಅವ್ರಿಗೆ. ಅಂದ್ರೆ ಸ್ವಲ್ಪ ಎವ್ರಿಥಿಂಗ್ is in, ಈಗಿಂದ ಥಿಯೇಟರ್ ಬುಕಿಂಗ್ ಸ್ಟಾರ್ಟ್ ಆಗಿದೆ, ಹೇಳ್ತೀನಿ.
ಯುವ ಸರ್,
ಮತ್ತೆ ಬೇರೆ ಭಾಷೆಗೆ ಪ್ಲಾನ್ ಇದೆಯಾ? ಬೇರೆ ಭಾಷೆಗೆ?
ಸದ್ಯಕ್ಕೆ ಏನಿಲ್ಲ ಸರ್, ಪಕ್ಕ kannada ಪಿಕ್ಚರ್.
ಯುವ ಸರ್, ನೀವ್ ಹೇಳ್ತಾ ಇದ್ರಿ ಪೋಸ್ಟ್ ಪ್ರೊಡಕ್ಷನ್ ಕೆಲಸಗಳಲ್ಲಿ ಅವ್ರು ತುಂಬಾ ಬಿಸಿ ಇದಾರೆ, ಸಿಗ್ತಾ ಇಲ್ಲ ಅಂತ. ಆಫ್ಟರ್ ಸಿನಿಮಾ ರಿಲೀಸ್ ಆದ್ಮೇಲೆ ಟೂ ಇಯರ್ಸ್ ನೀವು ಬಿಸಿ ಆಗ್ತೀರಾ, ನಿಮ್ ಕಾಲ್ ಶೀಟ್ ರೋಹಿತ್ ಸರ್ ಸಿಗಲ್ಲ ಅಂತ ಒಂದು ಇಂಟರ್ವ್ಯೂ ನಲ್ಲಿ ರೋಹಿತ್ ಸರ್ ಹೇಳ್ತಾ ಇದ್ರು. ಸೊ ಅಷ್ಟೊಂದು ಎಕ್ಸ್ಪೆಕ್ಟೇಷನ್, ಅಷ್ಟೊಂದು ಆತ್ಮವಿಶ್ವಾಸ ನಿಮ್ಮ ಮೇಲೆ ಅವ್ರಿಗಿದೆ. ಸೊ ಅವ್ರ ಮೇಲೆ ನಿಮ್ಗೆ ಎಷ್ಟಿದೆ? ಆಫ್ಟರ್ ಎಕ್ಕ ಆದ್ಮೇಲೆ ಎರಡು ವರ್ಷ ಅವ್ರಿಗೆ ಸಿಗಲ್ವಾ ಅಥವಾ ನೀವು ಅವ್ರಿಗೆ ಸಿಗಲ್ವಾ?
ನಾನು ಆಲ್ರೆಡಿ ನೆಕ್ಸ್ಟ್ ಫಿಲ್ಮ್ ಬಗ್ಗೆ ಮಾತಾಡಕ್ ಶುರು ಮಾಡಿದ್ದೀನಿ. ಅವಾಗ ಡಿಸ್ಕಷನ್ ನಡೀದೆ. ಅಂಡ್ ಈ ಫಿಲ್ಮ್ ಆದ್ಮೇಲೆ ನಾನು ನೆಕ್ಸ್ಟ್ ಇನ್ನೊಂದು ಫಿಲ್ಮ್ ಶುರು ಆಗ್ತಾ ಇದೆ.
ಕಾಂಬಿನೇಷನ್
ಇಲ್ಲ ಇಲ್ಲ ನಮ್ದು ಸೂರಿ ಸರ್ದು ಶೂಟಿಂಗ್ ಶುರು ಆಗುತ್ತೆ ನೆಕ್ಸ್ಟ್ ಈ ಫಿಲ್ಮ್ ಮುಗಿದ್ಮೇಲೆ. ಬಟ್ ಅದಾದ್ಮೇಲೆ ಯಾವ್ದು ಸದ್ಯಕ್ಕೆ ಕನ್ಫರ್ಮ್ ಆಗಿಲ್ಲ. ಬಟ್ ನಾವು ಡಿಸ್ಕಷನ್ ಅಲ್ಲಿ ಅಂತೂ ಇದೀವಿ.
ಕಾಂಪಿಟೇಷನ್ ಅಥವಾ ಕಾಂಪಿಟೇಟರ್ ಅಂತ ಬಂದಾಗ ಹೊರಗಿನ ಯಂಗ್ಸ್ಟರ್ಸ್ ಗಳಿಗಿಂತ ನಿಮ್ಮ ಮನೆಯಲ್ಲೇ ಇದ್ದಾರೆ. ಸಟಲ್ಡ್ ಆಕ್ಟಿಂಗ್ ಗೆ ವಿನಯ್ ಸರ್ ಅಂಡ್ ನೀವು ಮತ್ತೆ ಮುಗ್ಧತೆಗೆ ಇಬ್ರು ಬ್ರಾಂಡ್ ಅಂಬಾಸಿಡರ್ ಅನ್ನೋದು ನಿಮ್ಮ ಟೀಮ್ ಅಲ್ಲೇ ಹೊರಗಡೆ ಇಂಟರ್ವ್ಯೂಗಳಲ್ಲಿ ಕೆಲವರು ಹೇಳಿದ್ದುಂಟು. ಸೊ ಮನೇಲಿ ಇರ್ತಕ್ಕಂತ ಅಣ್ಣ ಅಥವಾ ಸಹೋದರ ನಿಮ್ಗೆ ಎಷ್ಟು ಕಾಂಪಿಟೇಷನ್ ಆಗ್ತಾ ಇದೆ? ಯಾಕಂದ್ರೆ bangle bangari song ಒಂದೇ ತಿಂಗಳಲ್ಲಿ ಹದಿನೇಳು ಮಿಲಿಯನ್, ಮುಂಗಾರು ಮಳೆ ಆಲ್ ಸಾರಿ ಅವ್ರ ಸಿನಿಮಾ ಸಾಂಗು ನಲ್ವತ್ ಮಿಲಿಯನ್ ಆಗಿದೆ, ಅದು ಫೈವ್ ಮಂತ್ಸ್ ಆಗಿದೆ ರಿಲೀಸ್ ಆಗಿ.
andondittu kaala
ಸೊ ಸಿಕ್ಕಾಪಟ್ಟೆ ಕಾಂಪಿಟೇಷನ್ ಕೊಡ್ತೀವಿ ಹಾಡುಗಳ ಮೂಲಕ. ಹೇಗಿದೆ?
ಏ ಸೂಪರ್ ಅಲ್ವಾ, ಇವಾಗ ಎರಡು ಸೂಪರ್ ಆಗಿರೋ ಹಾಡ್ ಬಂತು ಅಲ್ಲ, ನಮ್ಗೆ ಅದೇ ಖುಷಿ, ನಮ್ಮ ಮನೆಯಿಂದನೇ ಎರಡು ಸೂಪರ್ ಹಿಟ್ ಹಾಡು ಬಂತು.
ಒಂದೇ ಮನೆಯಲ್ಲೇ ಇದಾರೆ ಅಂದ್ರೆ ಇನ್ನೂ ಸೂಪರ್
ಬಟ್ ಡೆಫಿನೆಟ್ಲಿ ನಾವ್ ಯಾವಾಗ್ಲೂ ಹೇಳ್ದಂಗೆ ಇನ್ನೂ ಜಾಸ್ತಿ ಆಕ್ಟರ್ಗಳು ಬೇಕು, ಡೈರೆಕ್ಟರ್ಸ್ ಬೇಕು, ಸಿನಿಮಾಗಳು ಜಾಸ್ತಿ ಬರ್ಬೇಕು. ಸೊ ಕಾಂಪಿಟೇಷನ್ ಇದ್ದಷ್ಟು ಇಂಡಸ್ಟ್ರಿಗೆ ಒಳ್ಳೇದು.
ಓಕೆ, ಸಿನಿಮಾದ ಸಾಂಗ್ ಹದಿನೇಳು ಮಿಲಿಯನ್, ಬಟ್ ನೀವು ಹಾಕಿರೋ ನಿಮ್ಮ ಅಮ್ಮ ಮತ್ತೆ ಅಪ್ಪಾಜಿ ಮತ್ತೆ ವಿನಯ್ ಸರ್ ಇರೋದು ಒಂದು ರೀಲೇ ಎಂಟು ಮಿಲಿಯನ್ ಆಗಿದೆ ಸರ್. ಸೊ ನಮ್ಮನೆ ಬಂಗಾರಿ ನಮ್ಮ ಅಮ್ಮ ಅಂತ ಹೇಳಿದಾಗ ಅಥವಾ ಆ ಹಾಡ್ ಕೇಳಿದಾಗ ಅಮ್ಮನ್ ರಿಯಾಕ್ಷನ್ ಹೇಗಿತ್ತು, ಅಶ್ವಿನಿ ಮ್ಯಾಮ್ ರಿಯಾಕ್ಷನ್ ಹೇಗಿತ್ತು?
ಎಸ್, ನಾನು ಹೇಳಿದ್ರೆ ನಮ್ಮಮ್ಮ ಯಾವಾಗ್ಲೂ ಬಳೆ ಹಾಕಿ ಮಾಡಿದ ತಕ್ಷಣ ಹಿಂಗ ಅಂತ ಇರ್ತಾರೆ ಅವರು. ಬಟ್ ಅಫ್ಕೋರ್ಸ್ ಆ ಸಾಂಗ್ ಇವತ್ತು ಎಲ್ರಿಗೂ ಇಷ್ಟ ಇದೆ, ಅದೇ ತರ ನಮ್ಮ ಮನೇಲಿರೋರ್ಗು ಪ್ರತಿಯೊಬ್ಬರಿಗೂ ಇಷ್ಟ ಇದೆ.
ರೋಹಿತ್ ಸರ್, ನಿಮ್ಮ ಟ್ರಾನ್ಸ್ಫಾರ್ಮೇಶನ್ ಅಂದ್ರೆ ಜರ್ನಿ ದಯವಿಟ್ಟು ಗಮನಿಸಿನಲ್ಲಿ ಕಾರ್ತಿಕ್ ಸರ್ ಇದ್ದಂಗಿದ್ರಿ. ಸೊ ಈಗ ನೀವು ಅಂದ್ರೆ ಸಾರಿ, ಅಂದ್ರೆ ಈ ಟ್ರಾನ್ಸ್ಫಾರ್ಮೇಶನ್ ಸಿನಿಮಾದ ಒತ್ತಡದಿಂದ ಆಗಿದ್ದ ಅಥವಾ ನೀವು ಬೇಕು ಅಥವಾ ಬೇರೆ ಹೀರೋಗಳಿಗೆ ಕಾಂಪಿಟೇಟ್ ಕೊಡ್ಬೇಕು ಅಂತ ಲಾಸ್ ಆಗಿದ್ದ?
ಇಲ್ಲ, just that we wanted, Covid times ಅಲ್ಲಿ ಬೇರೆ ಕೆಲಸ ಇರಲಿಲ್ಲ ನಮ್ಗೂ. ಸೊ ಒಂದು ಹೆಲ್ತ್ ಕಾನ್ಶಿಯಸ್ ಆಗೋಣ ಅಂದ್ಬಿಟ್ಟು ಪ್ರಾಬ್ಲಿ ಒಂದು ಒಂದು ಒಂದೂವರೆ ವರ್ಷ ಡಯಟ್, ಸೈಕ್ಲಿಂಗ್ ಅದು ಇದು ಮಾಡಿ ಇಳಿಸಿದ್ವಿ. ಕಾರ್ತಿಕ್ ಸರ್ ಏನ್ ಆಕ್ಚುಲಿ ಅವ್ರು ಹಿಂಗಿದ್ರೆ ಚಂದ.
ಅಲ್ಲ ಸರ್, ಸಿನಿಮಾ ನಿಂತು ಹೋಗುತ್ತೆ ಉತ್ತರಕ್ಕಂತ, ನೆಕ್ಸ್ಟ್ ಪಾಸ್ ಆಗುತ್ತೆ.
ಪಾಸ್ ಆಗಿ
ಸೊ ಆ ಟೈಮಲ್ಲಿ ನಿಮ್ಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗಲ್ಲ. ಅವಾಗ ಮಗಳು ಬರ್ತಾಳೆ ನಿಮ್ಮ ಬದುಕಲ್ಲಿ. ಸೊ ಅವಳ ಬಂದ ಕ್ಷಣದಿಂದ ಎಕ್ಕ ಸಿನಿಮಾ ಶುರು ಆಗುತ್ತೆ. ಅವಳು ಬಂದಿದ್ ಗಳಿಗೆನೇನ ಎಕ್ಕ ಶುರು ಆಗೋದಕ್ಕೆ ಕಾರಣ?
ಹತ್ತು ದಿನದಲ್ಲಿ
ಎಷ್ಟು ಖುಷಿ ತಂದಿದ್ದಾರೆ.
ಸೆಪ್ಟೆಂಬರ್ ಹತ್ತು ಅವಳು ಹುಟ್ಟಿದ್ದು. ನಾವು ಪ್ರಾಬಬ್ಲಿ ಅದಾದ್ಮೇಲೆ ಒಂದು ವಾರದಲ್ಲೂ ಏನೋ ಇನ್ನು ಡಿಸ್ಕಷನ್ ಶುರು ಮಾಡಿದ್ವಿ. And lucky charm, definitely lucky charm ಅವಳು.
ಬ್ಯಾಂಗಲ್ ಬಂಗಾರಿ ಹಾಡು ಹುಟ್ಟೋದಕ್ಕೆ reason, one of the reason ಮಗಳ.
ಅದ್ ನಾಗಾರ್ಜುನ್ ಚೇರ್ಮನ್ ಕೇಳ್ಬೇಕು ನೀವು ಅಲ್ಲ. ಬಟ್ ಅಫ್ಕೋರ್ಸ್ ನಮ್ಮನೆ ಬ್ಯಾಂಗಲ್ ಬಂಗಾರಿ ಅವಳೇನೆ ಇವಾಗ. ಸರ್ ಮನೆಗೆ ಹೆಂಗೆ ಅವ್ರ ತಾಯಿನ, ನಮ್ಮ ಮನೆಯಲ್ಲಿ ಎಲ್ಲಾ ನಮ್ದು ವಿಮೆನ್ಸ್ ಕ್ರಿಕೆಟ್ ಅಸೋಸಿಯೇಷನ್ ಎಲ್ಲಾರು ಹೆಂಗಸ್ರೇ ಇರೋದು ನಮ್ಮ ಮನೇಲಿ. ನಾನು ನಮ್ಮ ಅಣ್ಣನ್ ಬಿಟ್ಟಿನೆಲ್ಲ ಹೆಣ್ಮಕ್ಳು, ನಮ್ಮ ಅತ್ತಿಗೆ, ನಮ್ಮ ವೈಫು, ನನ್ನ ಅಮ್ಮ. ಸೊ ಅದೇ ಬ್ಯಾಂಗಲ್ ಬಂಗಾರಿನೇ ಎಲ್ರು.
ಸರ್, ಎಲ್ಲೋ ಒಂದ್ ಕಡೆ ಇಂಟರ್ವ್ಯೂ ನಲ್ಲಿ ಹೇಳಿದ್ ಕೇಳಿಸ್ಕೊಂಡೆ, ನಮ್ಮ ಇಂಡಸ್ಟ್ರಿಯಲ್ಲಿ ಸಿನಿಮಾನ ಸಕ್ಸಸ್ ಸಂಭ್ರಮಿಸಲ್ಲ, ಬೇರೆಯವ್ರು ಬೇರೆ ನಿಮ್ ಸಿನಿಮಾ ಸಕ್ಸಸ್ ಆದ್ರೆ ಬೇರೆ ಟೀಮ್ ಅವ್ರು ಅದನ್ನ ಸಂಭ್ರಮಿಸಲ್ಲ ಅಂತ ಹೇಳ್ತಾ ಇದ್ರು. ಸೊ ಯಾಕೆ ಆತರ ಅನಿಸ್ತು ನಮ್ಗೆ?
ಅಲ್ಲ, ಇಲ್ಲೇ ಇವಾಗ ನೋಡಿ, ನಮ್ಮ ಮಾದೇವ ಗೆದ್ದಿರೋದು ನಮ್ಗೆ ಇತಿಹಾಸನೇ ಇದೆಯಲ್ಲ. ಈ ಅದು not even four weeks ಅಲ್ವಾ ಸರ್, ನಾಲ್ಕು ವಾರ ಆಗಿದೆ ಮಾದೇವ ಗೆದ್ದಿದೆ ನಮ್ಮ ಪ್ರಕಾರ. ಯಾಕೆಂದ್ರೆ commercially it is doing good. ನಾವ್ ಯಾರು ಅದ್ರ ಬಗ್ಗೆ ಪ್ರಶ್ನೆ ಕೇಳ್ತಾ ಇಲ್ಲ. ನಾವು ಒಂದ್ ವಾರ ಆರು ತಿಂಗಳು ಸರಿ ಮಾಡಿಲ್ಲ, ಸರಿ ಮಾಡಿಲ್ಲ, ಸರಿ ಮಾಡಿಲ್ಲ ಅಂತ ಮಾತಾಡ್ತಾ ಇದೀವಿ. ಅದ್ರ ಬದಲು ಮಾದೇವ ಗೆದ್ದಿದೆ ಅಂತ ಮಾತಾಡ್ಬೋದಿತ್ತಲ್ಲ ಇವತ್ತು. ಸಣ್ಣ ಸೆಲೆಬ್ರೇಷನ್ ಅಲ್ವಾ ಅದು.
ಇದು ರೋಹಿತ್ ಅಂತ ಪ್ರಪಂಚ ಆದ್ಮೇಲೆ ಎರಡು ಬಂದಿದೆ. ಪ್ರಪಂಚ ನಂಬಿ ಕೊಟ್ಟಿದ್ದಾರೆ. ದಯವಿಟ್ಟು ಗಮನಿಸಿ ಸಿನಿಮಾ ಆಲ್ರೆಡಿ ಇದಾಗಿದೆ ಸಿನಿಮಾ. ಏನ್ ನಂಬಿಕೆ ಬಂತು ಅಂದ್ರೆ, ನೀವು ನಂಬಿ ಸಿನಿಮಾ ಮಾಡಿದ್ದಕ್ಕೇನೆ ಒಬ್ಬ ಒಳ್ಳೆ ಡೈರೆಕ್ಟ್ರು ನಾನು ನಿಮ್ಗೆ ಸಿಕ್ಕಿದ್ರು ಎಲ್ಲ ಎಲ್ಲ ಆಯ್ತು, ಈ ಥರ ಮಾಡ್ತಾರೆ.
ಅಲ್ಲ, ದಯವಿಟ್ಟು ಗಮನಿಸಿ, ಇಲ್ಲಿ ಕಮರ್ಷಿಯಲಿ ಗೊತ್ತಿಲ್ಲ, ಅದು ಕೃಷ್ಣ ಅವರು ಹೇಳ್ಬೇಕು ಪ್ರೊಡ್ಯೂಸರ್. ಬಟ್ I think ಅವ್ರು ಹಾಕಿದ ಬಜೆಟ್ ಏನು ಅಂತ ಏನ್ ಲಾಸ್ ಅಂತದ್ದೇನಂತೂ ಏನಪ್ಪ ಹಂಡ್ರೆಡ್ ಪರ್ಸೆಂಟ್ ಆಗಿಲ್ಲ. ಅದ್ರಲ್ಲಿ ಎರಡು ಕತೆ ತುಂಬಾ ಚೆನ್ನಾಗಿತ್ತು. ಅದು ಆಂಥಾಲಜೀಸ್ ಇರೋದ್ರಿಂದ ನನ್ಗೆ ಬಹಳ ಆ, ತುಂಬಾ ಎರಡು ಕತೆ ತುಂಬಾ ಇಷ್ಟ ಆಯ್ತು. ಅದಕ್ಕೆ ಮುಂಚೆ ಅವ್ರು ಒಂದು ಜಸ್ಟ್ ಅಷ್ಟಲ್ಲೇ ಮಿಸ್ ಅಂತ ಅಂದ್ಬಿಟ್ಟು ಒಂದು ಟೆಲಿಫಿಲ್ಮ್ ತರ ಮಾಡಿದ್ರು ಒಂದೂವರೆ ಅವರ್. ನಾನು ಅಲ್ಲಿ ಅವಾಗಿಂದ ಅವ್ರ ಟಚ್ ಅಲ್ಲಿ ಸೊ ಅಲ್ಲಿ ವರ್ಕ್ ನೋಡಿದ್ವಲ್ವಾ, ಆಮೇಲೆ ಕತೆ ಬಂದು ಹೇಳಿದಾಗ ರತ್ನ ಪ್ರಪಂಚ ಇನ್ಸ್ಟೆಂಟ್ ಅದು ಆ ಲೈನೇ ನಮ್ಗೆ ಬಹಳ ಇಷ್ಟವಾಗಿ. ಸೊ ಆ ವರ್ಕ್ ನೋಡಿರೋದ್ರಿಂದಾನೇ ಕೊಟ್ಟಿದ್ದೀವಿ. ಇಲ್ಲಿ ಹೊಸೊಬ್ರು ಬಂದಾಗ ಕೊಡಕ್ಕಾಗಲ್ಲ ಅಂದ್ರೆ ಕತೆ ತಂದಿದ್ರು, ಅದರಿಂದ ಕೊಟ್ವಿ. ಯಾರಾದ್ರೂ ಈಗ ನಾನಿಲ್ಲ ಅಂದ್ರೆ ಯಾರೋ ಇನ್ನೊಬ್ರು ಪ್ರೊಡ್ಯೂಸರ್ ಸಿಗೋರು ಅವ್ರಿಗೆ. ಅದು ಏನು, it was I was lucky to have him, he was lucky to have me ಅಷ್ಟೇ. ಆ ಥರದ್ದು.
ಯುವ ಸರ್.
ಸಿನಿಮಾ.